ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಾನು ಇವತ್ತು ಯುಗಾದಿ ಹಬ್ಬಕ್ಕೆ ಅಂತ ಹುಳಿಯನ್ನು ಮತ್ತು ಒಬ್ಬಟ್ಟು ಮಾಡೋದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಸೇರಿಗೆ ಆಗುವಷ್ಟು ಗೊಜ್ಜು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಫಸ್ಟು ಒಂದು ಐವತ್ತು ಗ್ರಾಮಷ್ಟು ಎಳ್ಳನ್ನ ತೊಗೊಂಡಿದ್ದೀನಿ. ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಎಳ್ಳನ್ನು ಘಮ್ ಅಂತ ನೋಡಿ ಅಲ್ಲಿ ತೋ ಕಾಣ್ತಾ ಇದೆ ವಿಡಿಯೋದಲ್ಲಿ, ಅದು ಚಟಪಟ ಅಂತ ಸಿಡಿತಾ ಇದೆ. ಆ ರೀತಿ ಹುರ್ಕೋಬೇಕು. ಅದನ್ನು ಹುರ್ಕೊಂಡ ನಂತರ ಒಂದು ಮೊರಕ್ಕೆ ಹಾಕ್ಕೋಬೇಕು. ಮೊರಕ್ಕೆ ಹಾಕ್ಕೊಂಡು ಅದನ್ನು ಒಂದು ಬಟ್ಟೆ ಅಥವಾ ಒಂದು ಪೇಪರ್ ಏನು ಏನೋ ಒಂದು ತೊಗೊಂಡು ಅದರಲ್ಲಿ ಚೆನ್ನಾಗಿ ಮೇಲೆ ತೀಡಬೇಕು. ತೀಡಿದ್ರೆ ಅದ್ರ ಮೇಲಿರೋವಂಥ ಕಪ್ಪು ಏನಿರುತ್ತೆ ಒಟ್ಟು ಅದು ಹೋಗುತ್ತೆ. ನಂತರ ಅದನ್ನೆಲ್ಲ ಕೇರಿ ತೆಗಿಬೇಕು. ಆವಾಗ ಅದರಲ್ಲಿ ಕಹಿ ಅಂಶ ಏನಾದರೂ ಇದ್ದರೆ ಎಳ್ಳಲ್ಲಿ ಅದು ಹೊರಟೋಗುತ್ತೆ ಫ್ರೆಂಡ್ಸ್. ನಂತರ ಇದನ್ನು ಪೌಡ್ರ್ ಮಾಡಿಕೊಂಡು ಹುಳಿ ಅನ್ನೋದು ಗೊಜ್ಜಿಗೆ ಹಾಕ್ಕೊಳ್ಳೋದು. ಆದರೆ ಸಿಹಿಯೋದಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ತಕ್ಷಣ ಎತ್ತಿ ಒಂದು ಮೊರದ ಮೇಲೆ ಹಾಕ್ಕೊಂಬಿಡ್ಬೇಕು. ನೋಡಿ, ಆ ರೀತಿ ಅದನ್ನು ಚೆನ್ನಾಗಿ ತೀಡಬೇಕು. ಆ ಮೇಲ್ಗಡೆ ಇರೋವಂಥ ಹೊಟ್ಟೆಲ್ಲ ಅದು ಹೋಗುತ್ತೆ. ಬಿಸಿ ಅಂದರೆ ಇದು ಸ್ವಲ್ಪ ಬಿಸಿಯಾಗಿರ್ಬೇಕಾದ್ರೇ ಇದನ್ನು ಮಾಡಬೇಕು. ಆರದ ನಂತರ ಅದು ಮಾಡಿದ್ರೆ ಅದು ಒಟ್ಟು ಬರೋದಿಲ್ಲ. ಅದಕ್ಕೆ ಈ ಥರ ಮೊರದ ಮೇಲೆ ಹಾಕ್ಕೊಂಡ್ರೆ ತುಂಬ ಕ್ಲೀ ನೀಟಾಗಿ ಬಂದ್ಬಿಡುತ್ತೆ ಒಟ್ಟೆಲ್ಲ. ನೋಡಿ ಅಲ್ಲಿ ಎಷ್ಟು ಒಟ್ಟು ಬರ್ತಾಯಿದೆ ಫ್ರೆಂಡ್ಸ್. ಅದನ್ನೆಲ್ಲ ಕ್ಲೀನಾಗಿ ತೆಗೆದುಬಿಡಬೇಕು ಫ್ರೆಂಡ್ಸ್. ಕೆಲವೊಂದು ಎಳ್ಳು ಸ್ವಲ್ಪ ಕಹಿ ಕಹಿ ಬರುತ್ತೆ, ಅದರಿಂದ ಅದನ್ನು ತೆಗಿಬೇಕಾಗುತ್ತೆ ಫ್ರೆಂಡ್ಸ್.
ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಇದ್ದರೆ ಸಾಕಾಗುತ್ತೆ. ಇವಾಗ ಗೊಜ್ಜಿಗೆ ಅಂತ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದರ ಒಗ್ಗರಣೆಗೆ ಸಾಸಿವೆ, ಇಂಗು ಮತ್ತು ಕರಿಬೇವು, ಒಣಮೆಣಸಿನಕಾಯಿ. ಕೆಲವರು ಮೊದ್ ಹಳೆ ಕಾಲದಲ್ಲೆಲ್ಲ ಹಸಿ ಕಡಲೆನ ನೆನೆಸ್ಬಿಟ್ಟು ಅದನ್ನು ಸೋರು ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ತಾಯಿದ್ರು. ಅದು ಒಂದು ರೀತಿ ಟೇಸ್ಟ್ ಬರ್ತಾಯಿತ್ತು. ಇವಾಗ ಯಾರೂ ಅದನ್ನು ಅಷ್ಟಾಗಿ ಮಾಡ್ತಾಯಿಲ್ಲ. ಕ್ಲೀನಾಗಿ ಹುಣಸೆ ಹಣ್ಣನ್ನು ಚೆನ್ನಾಗಿ ಎಲ್ಲ ರಸನೂ ತಕ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪ ಇಂಗು ಒಗ್ಗರಣೆಗೆ ಹಾಕ್ಬೋದಿತ್ತು, ಆದರೆ ಅದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಆಮೇಲೆ ಆಮೇಲೆ ಹಾಕಿದೆ. ಮತ್ತು ಇಲ್ಲಿ ಒಂದು ಹತ್ತು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಕುದಿಬೇಕು, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೋತೀನಿ. ಅದಕ್ಕೆ ತುಂಬ ಗಟ್ಟಿ ಆಗಿಬಿಟ್ರೆ ಬೇಗ ಆಗಿ ಆಗಿಬಿಡುತ್ತೆ ಗೊಜ್ಜು. ಆದರೆ ಸ್ವಲ್ಪ ಚೆನ್ನಾಗಿ ಕುದ್ದಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಸಿಮ್ಮಲ್ಲಿ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದ್ದರೆ ಏನು ತೊಂದರೆ ಇಲ್ಲ. ನಂತರ ಒಂದು ಸ್ವಲ್ಪ ಒಂದು ಲೆವೆಲಿಗೆ ಬಂದ ತಕ್ಷಣ ಸಿಮ್ ಮಾಡ್ಕೋಬೇಕು. ಅದನ್ನು ಲೋ ಫ್ಲೇಮಲ್ಲೇ ಅದನ್ನು ಗೊಜ್ಜನ್ನು ಕುದಿಸ್ಕೋಬೇಕು. ಮತ್ತು ಚಿಕ್ಕ ಚಿಕ್ಕದು ಎರಡು ಅಚ್ಚು ಬೆಲ್ಲನ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಇನ್ನೂ ಒಂದು ಸ್ವಲ್ಪ ನೋಡಿಕೊಂಡು ಬೇಕಿದ್ರೆ ಆಮೇಲೆ ಹುಳಿಯನ್ನು ಕಲಸೋ ಟೈಮಲ್ಲಿ ನೋಡಿಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಕೈ ಆಡಿಸಿ ಅದು ತಳ ಹತ್ಬಿಡುತ್ತೆ. ಅದರಿಂದ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಬೆಲ್ಲ ಹಾಕಿರೋದ್ರಿಂದ ಅದು ಹೋಗಿ ತಳ ಹತ್ತೋ ಚಾನ್ಸ್ ತುಂಬಾ ಇರುತ್ತೆ. ಮತ್ತು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹುರ್ಕೋತಾ ಇದ್ದೀನಿ ಘಮ್ ಅಂತ. ಅದು ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಚಟ್ರಪಟ್ರ ಅಂತ. ಅಲ್ಲಿ ತನಕ ಅದನ್ನು ಹುರ್ಕೋಬೇಕು, ಆದರೆ ಸಿಹಿಯಕ್ಕೆ ಬಿಡಬಾರ್ದು. ನಂತರ ಒಂದು ಸೈಡ್ಗೆ ಎತ್ತಿಟ್ಕೊಂಡು ಲವಂಗನೂ ಹಾಕ್ಕೋತೀನಿ. ಒಂದು ಹತ್ತರಿಂದ ಹನ್ನೆರಡು ಲವಂಗ ಬೇಕಾಗುತ್ತೆ ಇದಕ್ಕೆ. ಇದನ್ನು ಅಷ್ಟೇ, ಅದು ಒಂದು ರೀತಿ ಉಬ್ಬುತ್ತೆ ಲವಂಗ. ಅಲ್ಲಿ ತನಕ ಅದನ್ನು ಹುರ್ಕೋಬೇಕು. ಅದು ಕೂಡ ಸಿಡಿಯುತ್ತೆ.
ನೋಡಿ, ಅದು ದಪ್ಪ ಆಗ್ತಾಯಿದೆ ಫ್ರೆಂಡ್ಸ್. ಅದು ಈಗ ಸಿಡಿಯೋಕ್ಕೆ ಶುರು ಆಗುತ್ತೆ. ತಕ್ಷಣ ಅದನ್ನು ಇಳಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಎಲ್ಲೆಲ್ಲ ಹೊರ್ಟೋಗ್ಬಿಡುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಚಿಕ್ಕದು ಅರ್ಧ ಸ್ಪೂನಲ್ಲ, ಟೀ ಸ್ಪೂನಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಘಮ್ ಅಂತ ಹುರ್ಕೋಬೇಕು. ಅದು ಸಿಡಿತಾ ಇದೆ. ತಕ್ಷಣ ಅದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಟ್ಟು ನಂತರ ಮೂರನ್ನು ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗುತ್ತೆ ಹುಳಿಯನ್ನು. ಒಳ್ಳೆ ಐಯ್ಯಂಗಾರ್ ಮಾಡ್ತಾರಲ್ಲ ಒಳ್ಳೆ ಪುಳಿಯೋಗರೆ, ಅದೇ ರೀತಿ ಸೇಮ್ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲನೂ ಈ ಗೊಜ್ಜು ಒಂದು ಲೆವೆಲಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ ಕುದಿದ್ರೆ ಅದು ಗಟ್ಟಿಯಾಗುತ್ತೆ. ಅಲ್ಲಿ ತನಕ ಕುದ್ಕೋಬೇಕು, ಕುದಿಬೇಕು ಅದು. ಇವಾಗ ಅದಕ್ಕೆ ಎಳ್ಳು ಪುಡಿ ಮತ್ತು ಹುರ್ದು ಇಟ್ಟಿದ್ವಲ್ಲ ಪೌಡ್ರ್ ಮಾಡಿ ಅದನ್ನು ಹಾಕಿದ್ದೀನಿ. ಮೆಣಸು, ಲವಂಗ, ಮೆಂತ್ಯ ಎಲ್ಲನೂ ಅದ್ರ ಪೌಡ್ರು ಮತ್ತು ಎಳ್ಳಿಂದು ಎಲ್ಲ ಹಾಕ್ಬಿಡ್ಬೇಕು. ಕೆಲವರು ಉಪ್ಪು ಇದನ್ನೇ ಇದಕ್ಕೆ ಆ್ಯಡ್ ಮಾಡ್ಕೋತಾರೆ, ನಾನು ಇಲ್ಲಿ ಮಾಡ್ತಾಯಿಲ್ಲ. ನೋಡ್ಕೊಂಡು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಇಲ್ಲಿ ಒಬ್ಬಟ್ಟಿಗೆ ಅಂತ ಕಣಕ ಮಾಡೋದಕ್ಕೆ ಮೈದಾ ಹಿಟ್ಟು ಮೆಜರ್ಮೆಂಟ್ ಕಪ್ಪಲ್ಲಿ ನೂರ ಇಪ್ ಇನ್ನೂರ ಐವತ್ತು ಎಮ್ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಸ್ವಲ್ಪ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಕ್ಲೀನಾಗಿ ಇದನ್ನು ಜರಡಿ ಆಡ್ಕೊಂಡು ಕಲಿಸ್ಕೋಬೇಕು. ಇದಕ್ಕೇನು ಸೋಡಾ ಏನೂ ಹಾಕ್ಬಾರ್ದು. ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕಷ್ಟೇ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತೆಳುವಾಗಿರೋ ರೀತಿ ಕಲಿಸ್ಕೋಬೇಕು. ಅದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಹಾಗೆ ಇಡಬೇಕು. ಕಲಸಿದ ನಂತರ ತುಂಬ ಗಟ್ಟಿ ಕಲಿಸ್ಬಾರ್ದು ಫ್ರೆಂಡ್ಸ್, ಏಕೆ ಅಂದರೆ ಒಬ್ಬಟ್ಟನ್ನ ತಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ತೆಳುವಾಗಿ ಕಲಸೋದ್ರಿಂದ ಕ್ಲೀನಾಗಿ ನಾವು ಹೇಗೆ ಬೇಕಿದ್ರೂ ಆಟ ಆಡ್ಬೋದು ಅದ್ರ ಜೊತೆಗೆ. ತುಂಬ ತೆಳುವಾಗಿ ಹೀಗೆ ಎಳೆದ್ರೆ ಯಾವ ಥರ ಎಳಿತೀವಿ ಅದೇ ರೀತಿ ಬರುತ್ತೆ. ನಾನಿಲ್ಲಿ ಬೇಳೆ ಒಬ್ಬಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಮಾಡೋ ಅಂಥ ಹೂರ್ಣನ ನಾನು ಮತ್ತೊಂದು ಮೊದಲೊಂದು ವಿಡಿಯೋ ಹಾಕಿದ್ದೆ, ಇಡ್ಲಿ ಮತ್ತು ಮಲ್ಲಿಗೆ ಇಡ್ಲಿ ಹೂರ್ಣ ಮತ್ತು ಕಾಯಿ ಚಟ್ನಿ ಅಂತ ಒಂದು ವಿಡಿಯೋ ಫಸ್ಟೇ ಹಾಕಿದ್ದೀನಿ ನೋಡಿ. ಅದರಲ್ಲಿ ಹೂರ್ಣ ಮಾಡೋದು ಹೇಗೆ ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಇದು ವಿಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ ಅಂತ ಇದರಲ್ಲಿ ನಾನು ಹೂರ್ಣ ಮಾಡೋದು ತೋರಿಸ್ತಾ ಇಲ್ಲ ಫ್ರೆಂಡ್ಸ್.
ಮತ್ತು ಅಪ್ಲೋಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಜಾಸ್ತಿ ಆದಷ್ಟು. ಅದಕ್ಕೋಸ್ಕರ ಇದರಲ್ಲಿ ಹೂರಣ ಮಾಡೋದನ್ನು ತೋರಿಸ್ತಾ ಇಲ್ಲ. ನೋಡಿ, ಇಷ್ಟು ತೆಳುಗಿದ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನು ನಾದಿ ಇಟ್ಬಿಡಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಅದು ಚೆನ್ನಾಗಿ ಉನಿಬೇಕು. ಅಲ್ಲಿ ತನಕ ನಾನು ಹುಳಿಯನ್ನು ಸ್ವಲ್ಪ ಅದನ್ನು ಕೂಡ ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಪಾವು ಅಕ್ಕಿ ಅನ್ನ ತೊಗೊಂಡಿದ್ದೀನಿ. ಅದನ್ನ ಕ್ಲೀನಾಗಿ ಎಲ್ಲನೂ ಪುಡಿ ಮಾಡಿ ಇಟ್ಕೋಬೇಕು. ನಂತರ ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ಹಾಕ್ಕೋಬೇಕು. ನಂತರ ಅದಕ್ಕೆ ಒಗ್ಗರಣೆ ಮಾಡಬೇಕು ಫ್ರೆಂಡ್. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಅದನ್ನು ಸೌಟಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಇದಕ್ಕೂ ಸ್ವಲ್ಪ ಇಂಗನ್ನು ಸೇರಿಸ್ಕೋಬೇಕಾಗತ್ತೆ. ಕಡಲೆಬೇಳೆ ಮತ್ತು ಕಡಲೆ ಬೀಜ, ಕರಿಬೇವು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಬೇಕು ಫ್ರೆಂಡ್ಸ್. ಬೆಂದು ಬಂದಿದೆ ಅದು. ಇಲ್ಲಿ ಕಡಲೆಬೇಳೆನ ನೋಡಿಕೊಂಡ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಅಂತ. ಕಡಲೆಬೇಳೆ ಬ್ರೌನ್ ಕಲರ್ ಆದಾಗ ಅದಕ್ಕೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಇಳಿಸ್ಕೋಬೇಕು. ಅದನ್ನು ಅನ್ನದ ಮೇಲೆ ಹಾಕ್ಬಿಡ್ಬೇಕು ತಕ್ಷಣ. ಹಾಗೆ ಇಟ್ಟರೆ ಅದು ಸೀದೋಗುತ್ತೆ. ಅನ್ನಕ್ಕೆ ಎಷ್ಟು ಬೇಕು ಆ ಅನ್ನ ಅಷ್ಟು ಅನ್ನಕ್ಕೆ ಅಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಕೊಬ್ಬರಿ ಸೇರಿಸ್ಕೋಬೇಕು. ಇವಾಗ ಕ್ಲೀನಾಗಿ ಕೈಯಲ್ಲಿ ಅದನ್ನು ಕಲಿಸ್ಬೇಕು. ಬಿಸಿ ಇದ್ದರೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ನಂತರ ಆರಿದ ಮೇಲೆ ಕೈಯಲ್ಲೇ ಕಲಿಸ್ಕೋಬೋದು. ಇವತ್ತು ಅನ್ನ ಆರಿರೋದ್ರಿಂದ ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮತ್ತು ಇವಾಗ ಒಬ್ಬಟ್ಟು ತಟ್ಟೋದಕ್ಕೆ ಲಟ್ಟಣಿಗೆ ಏನು ಬೇಕಾಗಲ್ಲ ಫ್ರೆಂಡ್ಸ್, ಕೈಯಲ್ಲೇ ನೀಟಾಗಿ ಎಳ್ಕೊಂಡು ತಟ್ಬೋದು ಫ್ರೆಂಡ್ಸ್. ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅಂತ ತೆಳುವಾಗಿರೋವಂಥ ಕವರ್ನ ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆದು ಕವರ್ ಇರುತ್ತಲ್ಲ ಫ್ರೆಂಡ್ಸ್, ಅದ್ರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮಂದ ಇರುತ್ತೆ ಅದು, ಅದು ಮಡಚ್ಕೊಳ್ಳೋದಿಲ್ಲ. ಇದು ತೆಳುವಾಗಿರೋದ್ರಿಂದ ಸ್ವಲ್ಪ ಮಡಚ್ಕೊಳ್ಳುತ್ತೆ. ಆದರೆ ನಿಮಗೆ ಅದು ಕಾಣಿಸ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ತೆಳು ಕವರ್ನ ಪ್ಯಾಕೆಟ್ ಮಾಡ್ತಾರಲ್ಲ, ಅಂಗಡೀಲಿ ಕೊಡ್ತಾರಲ್ಲ ಸಾಮಾನು ಕಟ್ಟಿ, ಅದು ಆ ಕವರಲ್ಲಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿ ಆಗಿದೆ ಕಣಕ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೋಬೇಕು. ನಂತರ ಎಷ್ಟು ಬೇಕೋ ಅಷ್ಟು, ತುಂಬ ದೊಡ್ಡದಾಗಬೇಕು ಅಂದರೆ ಜಾಸ್ತಿ ಕಣಕ ಮಾಡ್ಕೋಬೇಕು. ಮತ್ತು ಹೂರ್ಣನೂ ಅಷ್ಟೇ, ಇಲ್ಲ ಒಂದು ಮೀಡಿಯಮ್ ಸೈಜಸ್ ಸಾಕು ಅಂದರೆ ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡಿಬಿಟ್ಟು ಅದಕ್ಕೆ ಹೂರಣ ಹಾಕ್ಬಿಟ್ಟು ಮತ್ತು ಇಲ್ಲಿ ಎಕ್ಸ್ಟ್ರಾ ಏನು ಬರುತ್ತೆ ಹಿಟ್ಟು ಅದನ್ನು ತೆಗೆದುಬಿಡಬೇಕು ಕಣಕನ. ಇಲ್ಲದಿದ್ದರೆ ಬರೀ ಮೈದಾ ಹಿಟ್ಟೇ ಸಿಗುತ್ತೆ ಒಬ್ಬಟ್ಟಲ್ಲಿ. ಅದಕ್ಕೋಸ್ಕರ ಆ ರೀತಿ ತೆಗೆದ್ಬಿಟ್ಟು ಅದನ್ನು ಉಲ್ಟಾ ಮಾಡಿ ಒತ್ತಬೇಕು ಒಬ್ಬಟ್ಟನ್ನ. ನೋಡಿ ಈ ರೀತಿ ಇದನ್ನು ಈ ಥರ ಮಾಡಿದ್ರೆ ಬೇಗ ಆಗುತ್ತೆ, ಮತ್ತು ತೆಳುವಾಗೂ ಬರುತ್ತೆ ಒಬ್ಬಟ್ಟು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹಿಂಗೆ ಎಳೆದ್ರೆ ಬೇಗ ಬೇಗ ಆಗಿಬಿಡುತ್ತೆ. ಇದಕ್ಕೆ ಲಟ್ಟಣಿಗೆ ಏನು ಅವಶ್ಯಕತೆ ಇಲ್ಲ, ಈಸಿಯಾಗಿ ಕೈಯಲ್ಲೇ ಮಾಡ್ಬೋದು ಫ್ರೆಂಡ್ಸ್. ಬೇಕಿದ್ರೆ ಒಬ್ಬರೇ ಎಷ್ಟು ಒಬ್ಬಟ್ಟು ಬೇಕಿದ್ರೂ ತಟ್ಬೋದು, ಇನ್ನೊಬ್ಬರ ಅವಶ್ಯಕತೆ ಸಹಾಯಕ್ಕೆ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಎರಡು ಸೈಡನ್ನು ಬೇಯಿಸ್ಕೋಬೇಕು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು. ನಂತರ ಆಮೇಲೆ ಬೇಕಿದ್ರೆ ತಿನ್ನುವಂಥ ಟೈಮಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಕೊಬ್ಬರಿ ಒಬ್ಬಟ್ಟು ಮಾಡ್ತಾರೆ, ಮತ್ತು ನಾನಿವಾಗ ತೋರಿಸ್ತಾ ಇರೋದು ಬೇಳೆ ಒಬ್ಬಟ್ಟು, ಸಕ್ಕರೆ ಒಬ್ಬಟ್ಟು, ಬೆಲ್ಲದ ಒಬ್ಬಟ್ಟು, ಎಷ್ಟೊಂದು ವೆರೈಟೀಸ್ ಮಾಡ್ತಾರೆ. ಖರ್ಜೂರದ ಒಬ್ಬಟ್ಟು ತುಂಬಾ ಇದೆ ಫ್ರೆಂಡ್ಸ್ ಇದರಲ್ಲಿ ವೆರೈಟೀಸ್. ಆದರೆ ನಮಗೆ ತುಂಬ ಇಷ್ಟ ಆಗೋದು ಅಂದರೆ ಬೆಲ್ಲದ್ದು ಕಾಯಿ ಒಬ್ಬಟ್ಟು ಇಷ್ಟ ಆಗುತ್ತೆ. ತುಂಬ ಹೆಲ್ತ್ಗೂ ಸಹ ಒಳ್ಳೆಯದು ಅದು. ಸಕ್ಕರೆ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಆದರೆ ಎಲ್ಲರಿಗೂ ಶುಗರ್ ಇರೋದ್ರಿಂದ ಇವಾಗ ಬೆಲ್ಲದ ಒಬ್ಬಟ್ಟೆ ಒಳ್ಳೆಯದು ಅಂತ ಅದನ್ನೇ ಮನೇಲೆಲ್ಲ ಇಷ್ಟಪಡ್ತಾರೆ.
ನೋಡಿ, ಈ ರೀತಿ ಎರಡು ಕಡೆನೂ ಬೇಯಿಸ್ಕೋಬೇಕು. ನೋಡಿ, ಎಡ್ಜಲ್ಲೆಲ್ಲ ಕೆಲವರು ಮಾಡಿದಾಗ ಎಡ್ಜಲ್ಲೆಲ್ಲ ಮೈದಾ ಹಿಟ್ಟು ತುಂಬಾ ಜಾಸ್ತಿ ಉಳ್ಕೊಂಬಿಟ್ಟು ಒಂದು ರೀತಿ ರಟ್ಟು ರೀತಿ ಆಗುತ್ತೆ. ಅದಕ್ಕೆ ಸೋಡಾ ಯೂಸ್ ಮಾಡಬಾರ್ದು. ಸೋಡಾ ಯೂಸ್ ಮಾಡಿದಾಗ ಆ ರೀತಿ ಆಗೋದು ಅದು. ಅಂದರೆ ಒಂಥರ ಕಟಕಲ್ ಬರುತ್ತೆ, ಅದು ಬರೋದಿಲ್ಲ ಸೋಡಾ ಯೂಸ್ ಮಾಡ್ತಾಯಿದ್ರೆ. ಮತ್ತು ಎಕ್ಸ್ಟ್ರಾ ಏನಿರುತ್ತೆ ಕಣಕದಲ್ಲಿ ಹಿಟ್ಟು ಹೂರಣ ಹಾಕಿದ ಮೇಲೆ ಅದನ್ನು ನಾವು ಫಿಲ್ ಮಾಡಿ ಈ ಥರ ಮಡಚಿ ಎಲ್ಲ ಮಾಡ್ತೀವಲ್ಲ, ಆವಾಗ ಈ ತ ಈ ರೀತಿ ತೆಗೆದುಬಿಟ್ರೆ ಎಕ್ಸ್ಟ್ರಾ ಅದು ಬರೋದಿಲ್ಲ, ಅಲ್ಲಿಗೆ ಅಲ್ಲಿಗೆ ಸರೋಗುತ್ತೆ ಅದು. ಮತ್ತು ಈ ರೀತಿ ಉಲ್ಟಾ ಮಾಡಿಬಿಟ್ಟು ಅದನ್ನು ಪ್ರೆಸ್ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಕೈಗೆ ಆದರೆ ಎಣ್ಣೆ ಹಚ್ಕೋಬೇಕು ಚೆನ್ನಾಗಿ, ಮತ್ತು ಕವರ್ಗೂ ಅಷ್ಟೇ ಎಣ್ಣೆ ಹಚ್ಬಿಡ್ಬೇಕು ಎರಡು ಎರಡು ಕಡೆ ಸೈಡನ್ನು. ಎರಡು ಕಡೆ ಸೈಡನ್ನು ಎಣ್ಣೆ ಹಾಕ್ಬಿಟ್ರೆ ಕ್ಲೀನಾಗಿ ಜಾರ್ಕೊಂಡು ನೀಟಾಗಿ ನಾವು ಹೇಗೆ ಅದನ್ನು ಈ ರೀತಿ ತಳ್ಳಿ ತಳ್ಳಿ ಮಾಡಿದ್ರೆ ಯಾವ ರೀತಿ ನೀವು ಮಾಡಿದ್ರು ಅಷ್ಟಗಲಕ್ಕೆ ಚೆನ್ನಾಗಿ ಬರುತ್ತೆ. ನೀಟಾಗಿ ತೆಳುವಾಗಿ ಒಂದೇ ಲೆವೆಲ್ಗೆ ಅದನ್ನು ನೋಡ್ಕೊಂಡು ನಾವು ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ, ಮಧ್ಯ ತೆಳುವಾಗಿಬಿಟ್ಟುತ್ತೆ. ಆ ಥರ ಆಗದೇ ಇದ್ದಂಗೆ ನೋ ನಾವೇ ನೋಡಿಕೊಂಡು ಅದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವು ಈ ರೀತಿ ಮಾಡ್ಕೊಳ್ಳಿ, ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಒಂದು ರೀತಿಯ ನಮಗೆ ಪ್ರೋತ್ಸಾಹ ಕೊಟ್ಟ ಹಾಗೆ ಅದು. ಮಡಚಬೇಕಿದ್ರೂ ಇಡ್ಬೋದು. ಇದು ನಾನು ತುಂಬ ಚಿಕ್ಕದಾಗಿ ಮಾಡಿರೋದ್ರಿಂದ ಒಬ್ಬಟ್ಟನ್ನ ನಾನು ಫೋಲ್ಡ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೇ ಕೊಡ್ತೀನಿ ನಮ್ಮ ಮನೇಲಿ. ನೋಡಿ, ಹುಳಿಯನ್ನು ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ ನಿಮ್ಮ ಮನೇಲಿ ಹೇಗಾಗಿತ್ತು ಅಂತ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್.